ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. For the very first time ಯಾರೆಲ್ಲ ನಮ್ಮ ವಾಹಿನಿಯನ್ನು ವಾಚ್ ಮಾಡ್ತಾ ಇರೋ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೇನೆ ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆಯಿಂದ ಒಂದು ಮಹತ್ವದ ಸುತ್ತೋಲೆ ಬಿಡುಗಡೆ ಆಗಿರುವುದು. ಸೊ ಮೇ ಬಿ ಈ ರೀತಿಯ ಒಂದು ಸುತ್ತೋಲೆಗೆ ಸಾಕಷ್ಟು ಜನ ವೆಯ್ಟ್ ಮಾಡ್ತಾ ಇದ್ರು ಅಂತ ಅನ್ಸುತ್ತೆ. So finally it came from education department. ನೋಡಿ, ಡೇಟ್ ಅಬ್ಸರ್ವ್ ಮಾಡಿ ಫಸ್ಟು 1/7/2025. ಸೊ ಇವತ್ತು ಬಂದಿರತಕ್ಕಂಥ ಒಂದು ಸುತ್ತೋಲೆ. ಸೊ ಏನು ಸಬ್ಜೆಕ್ಟ್ ಇದೆ, ಯಾಕೆ ಇದನ್ನ ಸುತ್ತೋಲೆಯನ್ನು ಬಿಡುಗಡೆ ಮಾಡಿದ್ರೆ ಅಂತ ನೋಡಿ. ಇಲ್ಲಿಂದ ಈಗ ಒಂದ್ ಕಡೆಯಿಂದ ನೋಡೋಣ ಎಲ್ಲವನ್ನ. ಶಾಲಾ ಶಿಕ್ಷಣ ಮತ್ತು ಸಾಕ್ಷರತೆ ಇಲಾಖೆಯು ಸರ್ಕಾರಿ ಶಾಲೆಗಳಲ್ಲಿ ಶಾಲೆಯ ಸಮಯದಲ್ಲಿ ವಿದ್ಯಾರ್ಥಿಗಳು ಮತ್ತು ಶಿಕ್ಷಕರು ಶಾಲೆಯಲ್ಲಿ ಹಾಜರಿದ್ದು ಶಿಕ್ಷಣದ ಹಕ್ಕು ಕಾಯ್ದೆಯಡಿಯಲ್ಲಿ ಪ್ರತಿದಿನ ಶಾಲೆಯ ಹಂತದಲ್ಲಿ ಬೋಧನೆ ಮತ್ತು ಕಲಿಕೆ ನಡೆಸಲು ಅನುಕೂಲವಾಗಬೇಕು ಅಥವಾ ಅನುವಾಗಬೇಕು ಅಂತ. ನಿಮ್ಗೆಲ್ಲ ಇದ್ರ ಬಗ್ಗೆ ಸಾಕಷ್ಟು ಮಾಹಿತಿ ಇರ್ತಿದೆ. ಈಗ ಯೂಶಲ್ ಕ್ಲಾಸ್ ಅವರ್ಸ್ ಅಲ್ಲಿ ಮೀಟಿಂಗ್ಸ್ ಅರೇಂಜ್ ಮಾಡುವಂಥದ್ದು, ಸಭೆಗಳನ್ನ ಅರೇಂಜ್ ಮಾಡುವಂಥದ್ದು, ವಿಡಿಯೋ ಕಾನ್ಫರೆನ್ಸ್ ಅನ್ನ ಕಂಡಕ್ಟ್ ಮಾಡುವಂಥದ್ದು, ಇದೆಲ್ಲದರ ಪರಿಣಾಮ ನೇರವಾಗಿ ಅನಾವಶ್ಯಕವಾಗಿ ಸಮಯ ಎಲ್ಲ ಒಂದ್ ಕಡೆ ವ್ಯರ್ಥ ಆಗ್ತಾ ಇತ್ತು. ಅದಕ್ಕಿಂತ ಮುಖ್ಯವಾಗಿ ಸೊ ವಿದ್ಯಾರ್ಥಿಗಳಿಗೆ ಪಾಠ ಪ್ರವಚನಗಳು ಸಕಾಲಕ್ಕೆ ಸರಿಯಾದ ರೀತಿ ಜರುಗ್ತಾ ಇರಲಿಲ್ಲ. ಇದರಿಂದಾಗಿ ಸಾಕಷ್ಟು ಸಮಸ್ಯೆಗಳಾಗ್ತಿತ್ತು. ಸೊ ಯಾವುದೇ ರೆಕಾರ್ಡ್ಸ್ ಅನ್ನ ಮೇಂಟೈನ್ ಮಾಡಬೇಕು ಅಂದ್ರೆ ಮೊದಲು ಪಾಠಗಳಾದ ನಂತರದಲ್ಲಿ ಬರೀಬೇಕಾಗುತ್ತೆ. ಸೊ ಅದಾಗ್ಲಿಲ್ಲ ಅಂದ್ರೆ ಯಾವ ಮಕ್ಕಳು ಯಾವ್ದ್ರಲ್ಲಿ ಡಲ್ ಇದ್ದಾರೆ, ಯಾವ ಸ್ಕಿಲ್ ಡಲ್ ಇದ್ದಾರೆ, ಅವ್ರಿಗೆ ಹೇಗೆ ಟ್ರೈನ್ ಅಪ್ ಮಾಡಬೇಕು, ಇವೆಲ್ಲ ಗೊತ್ತಾಗೋದು ಸೊ ಪಾಠ ಆದ ನಂತರದಲ್ಲಿ ಮಕ್ಕಳಿಗೆ. ಅದರಿಂದ ಆಚೆಗೆ ಕೆಲವೊಂದು ಬೇರೆ ಬೇರೆ ವಿಷಯಗಳನ್ನು ಕೂಡ ಶಾಲಾ ಹಂತಗಳಲ್ಲಿ ಕಲಿಸ್ತಾ ಹೋಗ್ತಾ ಇರ್ತೀವಿ. ಬಟ್ ಏನಾಗಬೇಕು ಅದಾಗದೇ ಇದ್ದಾಗ ಸುಮ್ಮನೆ ಬ್ಲೈಂಡ್ ಆಗಿ ರೆಕಾರ್ಡ್ಸ್ ಬರೋದ್ರಲ್ಲಿ ಅರ್ಥ ಇಲ್ಲ. ಇದೆಲ್ಲದಕ್ಕೂ ಕಾರಣ I think somewhere ಎಲ್ಲೋ ಒಂದು ಕಡೆ ಸಭೆಗಳನ್ನ ಕೆಲವೊಂದು ಪ್ರೋಗ್ರಾಮ್ಸನ್ನ ಅರೇಂಜ್ ಮಾಡಿ ಈ I think ಟೈಮನ್ನ ಕಿಲ್ ಮಾಡುವಂಥದ್ದು ಇದು ನಡೀತಾ ಇತ್ತು ಇದು. ಸೊ ಯಾಕೆಂದ್ರೆ ಅದು ಎಷ್ಟೋ ಇಂಪಾರ್ಟೆನ್ಸ್ನ ಪಡ್ಕೊಂಡಿತ್ತು ಮುಂಚೆ ನಮಗೆ ಗೊತ್ತಿಲ್ಲ ಅದು. ಸೊ ಅದರ ಎಫೆಕ್ಟು ಶಾಲೆಗೆ ಆಗ್ತಾ ಇತ್ತು ಮತ್ತು ಶಾಲೆಯ ಮಕ್ಕಳಿಗಾಗ್ತಾ ಇತ್ತು. ಆ್ಯಂಡ್ ವೆರಿ ಇಂಪಾರ್ಟೆಂಟ್ಲಿ ಸಮಯ ಅಂತಕ್ಕಂಥದ್ದು ವ್ಯರ್ಥವಾಗ್ತಾ ಇತ್ತು. ಸರ್ಕಾರಿ ಶಾಲೆಗಳಲ್ಲಿ ಕಲಿಕೆ ಫಲಿತಾಂಶಗಳನ್ನು ಸುಧಾರಣೆ ಮಾಡಲಿಕ್ಕೆ ಮತ್ತು ಉತ್ತಮ ಬೋಧನೆ ನೀಡಲಿಕ್ಕೆ ಶಿಕ್ಷಕರು ಹಾಗೂ ಶಾಲಾ ಮುಖ್ಯ ಶಿಕ್ಷಕರು ಸಂಪೂರ್ಣವಾಗಿ ಶಾಲೆಯಲ್ಲಿ ಹಾಜರಿರುವುದು ಅತ್ಯಂತ ಅಗತ್ಯವಾಗಿದೆ. ಈ ಹಿನ್ನೆಲೆಯಲ್ಲಿ ಶಾಲಾ ಶಿಕ್ಷಣ ಇಲಾಖೆಯ ಎಲ್ಲ ಜಿಲ್ಲಾ ಉಪನಿರ್ದೇಶಕರು, ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, ಡಯಟ್ ಪ್ರಾಂಶುಪಾಲರು ಹಾಗೂ ಶಾಲಾ ಶಿಕ್ಷಣ ಮತ್ತು ಸಾಕ್ಷರತೆ ಇಲಾಖೆ ರಾಜ್ಯ ಹಾಗೂ ಜಿಲ್ಲೆಯಲ್ಲಿ ಇರುವ ಎಲ್ಲ ಅಧಿಕಾರಿಗಳು, ಸಿಬ್ಬಂದಿಗಳು ಈ ಕೆಳಗಿನ ಮಾರ್ಗಸೂಚಿಗಳನ್ನು ಕಡ್ಡಾಯವಾಗಿ ಪಾಲಿಸಲು ಈಗ ಅವರು ಡೈರೆಕ್ಷನ್ಸ್ ಅನ್ನ ಪಾಸ್ ಮಾಡಿದ್ದಾರೆ. ಎಲ್ಲರೂ ಸೇರ್ಕೊಂಡು ಈಗ ಈ ಒಂದಷ್ಟು ಈ ಮಾರ್ಗಸೂಚಿಯನ್ನ ಫಾಲೋ ಅಪ್ ಮಾಡಲೇಬೇಕು ಅಂತ ನಿರ್ದೇಶನವನ್ನ ಮಾಡಿದ್ದಾರೆ. ಸೊ ಏನೆಲ್ಲ ಹೇಳಿದ್ದಾರೆ, ಸೊ ಇದೆಲ್ಲದರ ಹಿಂದಿರತಕ್ಕಂಥ ಒಂದು ಒಳ್ಳೆಯ ಉದ್ದೇಶ ಏನಪ್ಪಾ ಅಂದ್ರೆ, ಸೊ ಮ್ಯಾಕ್ಸಿಮಮ್ ಟೀಚರ್ಸು ಶಾಲೆಯಲ್ಲಿದ್ರೆ ಮಕ್ಕಳಿಗೆ ಅಟ್ಲೀಸ್ಟ್ ಸರಿಯಾದ ರೀತಿಯಲ್ಲಿ ಪಾಠ ಪ್ರವಚನ ನಡೀಲಿಕ್ಕೆ ಸಾಧ್ಯ ಆಗುತ್ತೆ ಅಂತ. ಅದು that is very important ಅದು. ಸೊ ಇದು ಸ್ವಾಗತ ಮಾಡಬೇಕಾಗಿರ್ತಕ್ಕಂಥ ಒಂದು ಸುತ್ತೋಲೆ ಇದು. ಸೊ ಏನ್ ಹೇಳಿದ್ದಾರೆ, ಸೊ ಮೊದಲನೇ ಮಾರ್ಗಸೂಚಿಯಲ್ಲಿ ಯಾವುದೇ ಶಿಕ್ಷಕರನ್ನ ಅಥವಾ ಶಾಲಾ ಮುಖ್ಯೋಪಾಧ್ಯಾಯರನ್ನ ಯಾವುದೇ ತರಬೇತಿ ಕಾರ್ಯಕ್ರಮಗಳಿಗೆ, ಕಾರ್ಯಾಗಾರಗಳಿಗೆ, ಸಭೆಗಳಿಗೆ, ಇತರೆ ಚಟುವಟಿಕೆಗಳಿಗೆ ಶಾಲಾ ದಿನಗಳಲ್ಲಿ, ಶಾಲಾ ಸಮಯದಲ್ಲಿ ನಿಯೋಜನೆ ಮಾಡೋದು ಅಥವಾ ಓವರ್ಡಿಯಲ್ಲಿ ಹಾಕುವಂಥದ್ದು ಅಥವಾ ಮೌಖಿಕ ಅಥವಾ ಲಿಖಿತ ಆದೇಶಗಳ ಮೂಲಕವಾಗಿ ಕಳುಹಿಸಬಾರದು. ಅಂದ್ರೆ ಯಾವುದೇ ರೀತಿಯಲ್ಲೂ ಸ್ಕೂಲ್ ಅವರ್ಸ್ ಅಲ್ಲಿ ಯಾರನ್ನು ಎಲ್ಲಿಗೂ ಕೂಡ ಕಳಿಸೋ ಹಾಗಿಲ್ಲ ಅಂತಕ್ಕಂಥದ್ದು ಇಲ್ಲಿ ನೀಟಾಗಿ ಕ್ಲಿಯರ್ ಕಟ್ ಆಗಿ ಮೆನ್ಷನ್ ಮಾಡ್ಬಿಟ್ಟಿದ್ದಾರೆ. ಸೊ ಜಿಲ್ಲೆಯ ಜಿಲ್ಲಾಧಿಕಾರಿಗಳು ಹಾಗೂ ಜಿಲ್ಲಾ ಪಂಚಾಯಿತಿಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಸಹ ಇಂತಹ ನಿರ್ದೇಶನವನ್ನ ನೀಡಬಾರ್ದು. ಸೊ ಅವ್ರ ಕಡೆಯಿಂದ ಕೆಲವೊಂದು ಟೈಮ್ಗಳಲ್ಲಿ ಹೋಗ್ಬೇಕಾದ ಸಂದರ್ಭ ಎದುರಾಗುತ್ತೆ. ಸೊ ಅವ್ರ ಕಡೆಯಿಂದನೂ ಕೂಡ ಯಾವುದೇ ರೀತಿಯ ಈ ಪರ್ಮಿಷನ್ ತಗೊಂಡು ಹೋಗ್ಲಿಕ್ಕೆ ಅವಕಾಶ ಇಲ್ಲ ಅಂತ. ಸೊ ಅವರು ಕೂಡ ಇಂಥ ಕೆಲಸವನ್ನು ಮಾಡಬಾರ್ದು ಅಂತ ಹೇಳಿದ್ದಾರೆ. ಇನ್ನು ಎರಡನೇ ಮಾರ್ಗಸೂಚಿಯಲ್ಲಿ ಸ್ಕೂಲ್ ಅವರ್ಸಲ್ಲಿ ಶಾಲಾ ಶಿಕ್ಷಕರು ಮತ್ತು ಶಾಲಾ ಮುಖ್ಯೋಪಾಧ್ಯಾಯರ ಯಾವುದೇ ಸಭೆಗಳನ್ನ ಕರೆಯಬಾರದು. ಈಗ ಮಾಡ್ತಾ ಇರ್ತಾರೆ. ಸೊ ವೀಕ್ಲಿ ಮೀಟಿಂಗು ಮತ್ತೆ ಕೆಲವೊಂದು ಎಮರ್ಜೆನ್ಸಿ ಮೀಟಿಂಗ್ಸ್ ಏನಾದರೂ ಹೇಳ್ತಕ್ಕಂಥ ವಿಚಾರಗಳಿದ್ರೆ ಅದನ್ನು ಕೂಡ ಸ್ಕೂಲ್ ಅವರ್ಸಲ್ಲಿ ಮಾಡಬಾರ್ದು ಅಂತಂದ್ರೆ ಶಾಲಾ ಸಮಯದಲ್ಲಿ ಯಾವುದೇ ರೀತಿಯ ಯೋಜನೆಗಳು ಹಾಕೋದಾಗ್ಲಿ, ಪ್ರೋಗ್ರಾಮ್ಸ್ ಮಾಡೋದಾಗ್ಲಿ, ಸಭೆಯನ್ನ ಮಾಡೋದಾಗ್ಲಿ ಇದು ಮಾಡಬಾರ್ದು ಅಂತ ಹೇಳಿದ್ದಾರೆ. ಶಾಲೆಗಳನ್ನು ಭೇಟಿ ನೀಡುವ ಯಾವುದೇ ಅಧಿಕಾರಿಗಳು ಶಾಲೆಯ ತರಗತಿಗಳಿಗೆ ತೊಂದರೆಯಾಗದಂತೆ ನಡೆದುಕೊಳ್ಳತಕ್ಕದ್ದು ಅಂತ. That is very important ಇದು. ಸೊ ನೆಕ್ಸ್ಟು, ಯಾವುದೇ ಸರ್ಕಾರಿ ಶಾಲೆಯ ವಿದ್ಯಾರ್ಥಿಗಳನ್ನ ಅವರ ಶಾಲೆಯ ಹೊರಗಡೆ ವಿವಿಧ ಕಾರ್ಯಕ್ರಮಗಳ ಪ್ರೇಕ್ಷಕರಾಗಿ ಭಾಗವಹಿಸಲು ಅಥವಾ ಕರೆದುಕೊಂಡು ಹೋಗಲು ನಿರ್ದೇಶಿಸಬಾರದು. That is very important. ಇದು ತುಂಬಾ ಒಳ್ಳೆಯ ಪಾಯಿಂಟನ್ನು ಈ ಮಾರ್ಗಸೂಚಿಯಲ್ಲಿ ಅಡಾಪ್ಟ್ ಮಾಡಿದ್ದಾರೆ. ಯಾವುದೇ ಸರ್ಕಾರಿ ಶಾಲೆಯ ವಿದ್ಯಾರ್ಥಿಗಳನ್ನ, ಸೊ ಗೌರ್ಮೆಂಟ್ ಸ್ಕೂಲಲ್ಲಿ ಓದ್ತಕ್ಕಂಥ ಸ್ಟೂಡೆಂಟ್ಸ್ ಅಂತ ಏನಿರ್ತಾರೆ ಅವರನ್ನ ಅವರ ಶಾಲೆಯ ಹೊರಗಡೆ, ಅವರ ಶಾಲೆಯನ್ನು ಬಿಟ್ಟು ಎಲ್ಲೂ ಕೂಡ ಔಟ್ಸೈಡ್ ಅವರನ್ನ ಪ್ರೋಗ್ರಾಮ್ಸ್ ನಡೀತಾ ಇದೆ ಅಂದ್ರೆ ಎಲ್ಲೂ ಕೂಡ ಮಕ್ಕಳನ್ನ ಎಲ್ಲೂ ಕರ್ಕೊಂಡು ಹೋಗಿಲ್ಲ, ಇವನ್ ಆ ಪೇರೆಂಟ್ಸ್ ಬಂದು ಕೂಡ ಕರ್ಕೊಂಡು ಹೋಗಿಲ್ಲ ಅಂತ. ಯಾವುದೇ ಫಂಕ್ಷನ್ ಎಲ್ಲೇ ಜರುಗಿದ್ರು ಕೂಡ ಶಾಲೆಯಿಂದ ಆಚೆಗೆ. ಸೊ ಪ್ರೇಕ್ಷಕರಾಗಿ ಭಾಗವಹಿಸಲಿಕ್ಕೆ ಅಥವಾ ಕರ್ಕೊಂಡು ಹೋಗ್ಲಿಕ್ಕೆ ಅವಕಾಶನೇ ಇಲ್ಲ ಅಂತ, ಆ ರೀತಿಯ ಡೈರೆಕ್ಷನ್ಸ್ ಅನ್ನ ಪಾಸ್ ಮಾಡೋ ಹಾಗಿಲ್ಲ ಅಂತ. ಸೊ ನೆಕ್ಸ್ಟು, ಶಾಲಾ ದಿನಗಳಲ್ಲಿ ಯಾವುದೇ ಬಾಹ್ಯ ಪರೀಕ್ಷೆಗಳನ್ನ, ಉದಾಹರಣೆಗೆ ಕರ್ನಾಟಕ ಲೋಕಸೇವಾ ಆಯೋಗ ಅಥವಾ ಇತರೆ ರಾಜ್ಯ ಕೇಂದ್ರ ಸರ್ಕಾರ ಖಾಸಗಿ ಸಂಸ್ಥೆಗಳು ನಡೆಸುವ ಪರೀಕ್ಷೆಗಳು ಶಾಲೆಯ ಆವರಣದಲ್ಲಿ ನಡೆಯಬಾರದು. ಯೂಶಲಿ ಎಲ್ಲ ಸಂಡೇನೇ ಕಂಡಕ್ಟ್ ಆಗುತ್ತೆ. ಕೆಲವೊಂದು ಎಕ್ಸಾಮ್ಸು ಸ್ಕೂಲ್ ಅವರ್ಸಲ್ಲಿ ಕಂಡಕ್ಟ್ ಮಾಡ್ತಕ್ಕಂಥ ಅವಕಾಶಗಳಿದೆ ಅನ್ಸ ಕೆಲವೊಂದು ಮಾಡಿರ್ಬೋದು. ಬಹುತೇಕ 99.9% ಈವನ್ ಸ್ಕೂಲ್ ರಜೆ ಇದ್ದಾಗಲೇ ಆ ಒಂದು ಸರ್ಕಾರಿ ಪರೀಕ್ಷೆಗಳು ನಡೆಯುವುದುಂಟು. ಹಾಗೇನಾದರೂ ಮಾಡಲೇಬೇಕು ಅಂತ ಕಂಡುಬಂದರೂ ಕೂಡ ಸ್ಕೂಲ್ ಅವರ್ಸಲ್ಲಿ ಮಾಡಂಗಿಲ್ಲ. ಶಾಲಾ ಸಮಯದಲ್ಲಿ ಅಥವಾ ಶಾಲೆಗಳು ಜರುಗ್ತಾ ಇರ್ತಕ್ಕಂಥ ಸಂದರ್ಭಗಳಲ್ಲಿ ಅವ್ರು ಯಾವುದೇ ಕಾರಣಕ್ಕೂ ಮಾಡಂಗಿಲ್ಲ. ಅಂದ್ರೆ ರಜಾ ದಿನಗಳಿದ್ದಾಗ ಮಾತ್ರ ಮಾಡಲಿಕ್ಕೆ ಅವಕಾಶ ಆಗುತ್ತೆ. ಅವ್ರು ಯಾವುದೇ ಸಂಸ್ಥೆ ಆಗಿರಲಿ, ಅದು ಗೌರ್ಮೆಂಟ್ ಸ್ಕೂಲ್ಸ್ ಆಗಿರಲಿ, ಪ್ರೈವೇಟ್ ಸ್ಕೂಲ್ಸ್ ಆಗಿರಲಿ, ಎಲ್ಲೂ ಕೂಡ ಯಾವುದೇ ರೀತಿಯ ಸರ್ಕಾರಿ ಎಕ್ಸಾಮ್ಸನ್ನು ಈ ಸ್ಕೂಲಲ್ಲಿ ನಡೆಸೋಂಗಿಲ್ಲ ಅಂತ ಅದು. ಇನ್ನು ನೆಕ್ಸ್ಟ್, ಈ ನಿಬಂಧನೆಯನ್ನ ಉಲ್ಲೇಖಿಸಿದ ಜಿಲ್ಲಾ ಉಪನಿರ್ದೇಶಕರು, ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, ಡಯಟ್ ಪ್ರಾಂಶುಪಾಲರು, ಮುಖ್ಯ ಶಿಕ್ಷಕರು ಅವರ ವಿರುದ್ಧ ಇನ್ ಕೇಸ್ ಏನಾದರೂ ಇದನ್ನು ಉಲ್ಲಂಘನೆ ಮಾಡಿದ್ದೆ ಆದರೆ ಕಠಿಣ ಕಾನೂನು ಕ್ರಮ ಏನಿದೆ ಅದನ್ನು ನಾವು ಜರುಗಿಸ್ತೀವಿ ಅಂತ ಹೇಳಿದ್ದಾರೆ. ಇಂತಹ ಪರೀಕ್ಷೆಗಳು ನಡೆಸಲು ಅವಕಾಶ ನೀಡಬೇಕಾದಲ್ಲಿ ಅದು ಸಾರ್ವಜನಿಕ ರಜೆ ಅಥವಾ ಬೇಸಿಗೆ ರಜೆಯ ಸಮಯದಲ್ಲಿ ಮಾತ್ರ ನಿಯಮಗಳಂತೆ ನೀಡುವುದು ಅವಕಾಶ ಇದೆ. ಇವನ್ ಈಗ ದಸರಾ ರಜೆಯಲ್ಲೂ ಮಾಡಬಹುದು, 15 ಡೇಸ್ ಇರುತ್ತೆ. ಆ ಒಂದು ಟರ್ಮಲ್ಲಿ ಏನಾದರೂ ನೋಟಿಫಿಕೇಶನ್ ಅದಕ್ಕಿಂತ ಮುಂಚೆಯಾಗಿ ಎಕ್ಸಾಮ್ ಡೇಟ್ ಅನೌನ್ಸ್ ಆಗಿದ್ದೆ ಆದರೆ ವಿತ್ ಪರ್ಮಿಷನ್ ತಗೊಂಡು ಮಾಡ್ಬೋದು. ಮತ್ತೆ ಇನ್ನು ಸಮ್ಮರ್ ಹಾಲಿಡೇಸಲ್ಲೂ ಅವಕಾಶ ಇರ್ತದೆ, ಅಲ್ಲೂ ಕೂಡ ಮಾಡ್ಲಿಕ್ಕೆ ಅವಕಾಶ ಇದೆ. ಎಕ್ಸೆಪ್ಟ್ that ಅದನ್ನು ಹೊರತುಪಡಿಸಿ ಶಾಲೆ ದಿನಗಳಲ್ಲಿ ಅದನ್ನು ಮಾಡ್ಲಿಕ್ಕೆ ಬರಲ್ಲ ಅದು. ನೆಕ್ಸ್ಟು, ಜಿಲ್ಲಾ ಉಪನಿರ್ದೇಶಕರು, ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, ಡಯಟ್ ಪ್ರಾಂಶುಪಾಲರು, ಶಾಲಾ ಮುಖ್ಯ ಉಪಾಧ್ಯಾಯರ ಇಲಾಖೆಯ ಯಾವುದೇ ಮಟ್ಟದ ಅಧಿಕಾರಿಗಳು, ಖಾಸಗಿ ಸಂಸ್ಥೆಗಳ ಅಥವಾ ಯಾವುದೇ ಜ್ಞಾನ ಪಾಲುದಾರರು ಸಾಫ್ಟ್ವೇರ್ಗಳಲ್ಲಿ ಡೇಟಾ ಎಂಟ್ರಿ ಮಾಡುವಂತೆ ಶಿಕ್ಷಕರು ಅಥವಾ ಶಾಲಾ ಮುಖ್ಯೋಪಾಧ್ಯಾಯರಿಗೆ ಮೌಖಿಕ ಅಥವಾ ಲಿಖಿತ ಆದೇಶ ನೀಡಬಾರದು.
ಇದನ್ನ ಏನಕ್ಕೆ ಮಾಡಿದ್ರೆ ಅಂದರೆ ಇದು ಸಾಕಷ್ಟು ಸಂಖ್ಯೆಯಲ್ಲಿ ಕೆಲವು ಕಡೆ ನಡೀತಾ ಇದೆ ಇವೆಲ್ಲ ಕೆಲಸಗಳು. ಹಾಗಾಗಿ ಅದನ್ನು ತಡೆಗಟ್ಟಲಿಕ್ಕೆ, ಅವಾಯ್ಡ್ ಮಾಡಲಿಕ್ಕೆ ಹಿಂಗೆಲ್ಲ ಮಾಡ್ತಾ ಇದ್ದಾರೆ. ಅಂದರೆ ಬೇರೆ ಕಡೆ ಅವ್ರನ್ನ ವರ್ಕ್ ಮಾಡಿ ಅಂತ ಹೇಳಂಗಿಲ್ಲ ಎಲ್ಲೂ ಕೂಡ ಡೇಟಾ ಎಂಟ್ರಿ. ಯಾಕಂದರೆ ಅವರು ಒಂದು ಶಾಲೆಗೆ ಶಿಕ್ಷಕರಾಗಿ ಅಪಾಯಿಂಟ್ ಆಗಿರ್ತಾರೆ. ಸೊ ಅವ್ರ ಕೆಲಸ ಎಲ್ಲಿ ಮಾಡಬೇಕು, ಹೇಗೆ ಮಾಡಬೇಕು ಅಲ್ಲಿ ಅಷ್ಟೇ ಮಾಡಬೇಕಷ್ಟೇ ಅವರು, ಆಯಿತಾ? ಎಕ್ಸೆಪ್ಟ್ ಕೂಲಾರ್ಸ್ನ ಹೊರತುಪಡಿಸಿ ಅವರು ಕೇಸ್ ವರ್ಕರ್ ವರ್ಕನ್ನು ಬೇರೆ ಅವ್ರ ಮನೆಯಲ್ಲಿ ಮಾಡ್ಬೋದು, ಬೇರೆ ಎಲ್ಲಾರು ಮಾಡ್ಬೋದು. ಅಂದರೆ ಒಂದು ಸ್ಕೂಲ್ ವ್ಯಾಪ್ತಿ ಒಳಗಡೆ ಅವರ ಏನು ಟೈಮಿಂಗ್ ಇರುತ್ತೆ ಅಷ್ಟರೊಳಗಡೆ ಅಲ್ಲಿ ಏನು ಮಾಡಬೇಕು ಅದು ಮಾಡಬೇಕಾಗುತ್ತೆ. ಬಟ್ ಹೊರಗಡೆ ಅವ್ರನ್ನ ಕೆಲಸದ ನಿಮಿತ್ತ ಎಲ್ಲೂ ಕಳ್ಸಂಗಿಲ್ಲ, ಹಂಗೆ ಹೇಳಿದ್ದಾರೆ ಇಲ್ಲಿ. ಸೊ ಇಂತಹ ಆದೇಶ ನೀಡುವ ಯಾವುದೇ ಅಧಿಕಾರಿಗಳ ವಿರುದ್ಧ ಶಿಸ್ತು ಕ್ರಮ ಜರುಗಿಸಲಾಗುವುದು ಅಂತ ಹೇಳ್ತಾ ಇದ್ದಾರೆ. ಈ ಮಾರ್ಗಸೂಚಿಗಳು ಮತ್ತು ನಿರ್ದೇಶನಗಳು ತಕ್ಷಣದಿಂದ ಜಾರಿಗೆ ಬರುತ್ತದೆ. ಸೊ ಇವತ್ತು ಸುತ್ತೋಲೆ ಬಿಡುಗಡೆ ಆಗಿದೆ, ಇವತ್ತಿಂದನೇ ಇದು it's A ಅದು ಆಕ್ಷನ್ ಈಗ ಫೋರ್ಸ್ ಆಗಿದೆ, ಇವತ್ತಿಂದ ಅದು ಬಂದಿದೆ ಅಂತ ಅರ್ಥ ಇದೆ ಅಷ್ಟೇ ದಿನ. ಸೊ ರಶ್ಮಿ ಮಹೇಶ್ ಅಂತ ಸರ್ಕಾರದ ಪ್ರಧಾನ ಕಾರ್ಯದರ್ಶಿಗಳು, ಸೊ ಸ್ಕೂಲ್ ಎಜುಕೇಷನ್ ಡಿಪಾರ್ಟ್ಮೆಂಟಲ್ಲಿ ಶಾಲಾ ಶಿಕ್ಷಣ ಮತ್ತು ಸಾಕ್ಷರತೆ ಇಲಾಖೆ ಅವರು ಅಧಿಕೃತವಾಗಿ ತಮ್ಮ ಸಹಿಯನ್ನು ಹಾಕಿ ಇದನ್ನು ಇಲಾಖೆಯಿಂದ ಈ ಸುತ್ತೋಲೆಯನ್ನು ಬಿಡುಗಡೆ ಮಾಡಿದ್ದಾರೆ. ಸೊ ಸಾಕಷ್ಟು ಸಂಖ್ಯೆಯಲ್ಲಿ ಇವೆಲ್ಲವನ್ನ ಮಾಡಬೇಕು, ಇದರಿಂದ ಟೈಮ್ ಕಿಲ್ ಆಗ್ತಾ ಇದೆ, ಸೊ ಮಕ್ಕಳಿಗೂ ಸರಿಯಾದ ರೀತಿ ಪಾಠ ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಅಂತಕ್ಕಂಥ ಒಂದು ಕಂಪ್ಲೇಂಟ್ಸ್ ಶಿಕ್ಷಕರಿಂದ ಸಂಬಂಧಪಟ್ಟಂಥ ಅಧಿಕಾರಿಗಳಿಗೆ ಅದು ಬರ್ತಾನೆ ಇತ್ತು. ಸೊ ಫೈನಲಿ ಅವರ ಎಲ್ಲರ ಒಂದು ಏನಿತ್ತು ಇದು ಕಡಿಮೆ ಆಗಬೇಕು, ಇದೆಲ್ಲ ಅವಾಯ್ಡ್ ಆಗಬೇಕು ಅಂತ ಏನು ಅನ್ಕೊಂಡಿದ್ರು ಮನಸ್ಸಲ್ಲಿ, ಈಗ ಅದು ಸುತ್ತೋಲೆ ರೂಪದಲ್ಲಿ ಅವ್ರಿಗೆ ಬಂದಿದೆ ಅಂತ ಭಾವಿಸ್ತಾ ಇದ್ದೀನಿ. ಸಮಯ ಎಲ್ಲೋ ಒಂದು ಕಡೆ ಮಕ್ಕಳಿಗೆ ಇನ್ನು ಮುಂದೆ ಆ ಸಮಯವನ್ನು ಸರಿಯಾದ ರೀತಿ ವಿನಿಯೋಗ ಮಾಡಿಕೊಂಡು ಅವ್ರಿಗೆ ಏನೆಲ್ಲ ಕಲಿಸ್ಲಿಕ್ಕೆ ಸಾಧ್ಯ ಎಲ್ಲವನ್ನ ಕಲಿಸಿದ್ರೆ ಸೊ ಮೇ ಬಿ ಅವರ ಭವಿಷ್ಯಕ್ಕೆ ಒಂದು ನಾವೇ ಒಂದು ಸ್ಫೂರ್ತಿಯನ್ನು ಕೊಟ್ಟಂಗಾಗುತ್ತೆ ಅಂತ ಹೇಳ್ತಾ ಈ ವಿಡಿಯೋಲಿ ಮುಗಿಸ್ತಾ ಇದ್ದೀನಿ. ಧನ್ಯವಾದ.